ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಣ್ಣನಿಗೆ ಅಲರ್ಜಿ ಇದೆ ಎಂದ ಆಯುಷ್ ಮಾತು ನೆನಪಾಯಿತು ಭಾರ್ಗವ್ ಸೀನಿದ್ದು ಕಣ್ಮುಂದೆ ಬಂದಾಗ. ಅಷ್ಟೊಂದು ಸೀನು, ಅಲರ್ಜಿ ಏನಾದ್ರೂ ಎಂದುಕೊಂಡವಳು ತಕ್ಷಣ ತನ್ನ ಸ್ಕೂಟಿಯ ವೇಗ ಹೆಚ್ಚಿಸಿದಳು. ಮುಂದೆ ಹೋದಂತೆ ಅವನ ಕಾರ್ ಕಂಡಿತು ದೂರದಿಂದಲೇ. ತಾನು ಅವನ ಹತ್ತಿರ ಹೋಗುವಷ್ಟರಲ್ಲಿ ಅವ ಕಾರಿನ ವೇಗ ಹೆಚ್ಚಿಸಿ ಮುಂದೆ ನಡೆದ. ಮುಂದೆ ಸಾಗಿದಂತೆ ಟ್ರಾಫಿಕ್ನಲ್ಲಿ ಸಿಲುಕಿದರು ಇಬ್ಬರು. ಸ್ಕೂಟಿ ನಿಲ್ಲಿಸಿ, ಮುಂದೆ ಹೋಗೋಕೆ ದಾರಿನೇ ಇಲ್ಲ ಇಲ್ಲಿ ಎಂದುಕೊಂಡು ಅತ್ತಿತ್ತ ನೋಡುತ್ತಿದ್ದ ಪೂರ್ಣಳಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಎಂಬ ಮಾತುಗಳು ಕೇಳಿದವು. ರಸ್ತೆಯಲ್ಲಿ ಚಿಕ್ಕ ಆಕ್ಸಿಡೆಂಟ್ ಆಗಿ ಆ ರಸ್ತೆ ವಾಹನಗಳಿಂದ ತುಂಬಿತ್ತು. ಮುಂದೆ ಹೋಗಲು ದಾರಿ ಇರಲಿಲ್ಲ. ಭಾರ್ಗವನ ಕಾರ್ ಕೂಡ ಇವಳಿಂದ ಸ್ವಲ್ಪ ಅಂತರದಲ್ಲಿ ಸಿಲುಕಿತ್ತು. ಭಾರ್ಗವ್ ಕಾರ್ ಅಲ್ಲೇ ಇದೆ, ಅವನು ಹುಷಾರಾಗಿದ್ದಾನೋ ಇಲ್ವೋ ಅಂತ ಒಂದ್ಸಾರಿ ಹೋಗಿ ನೋಡ್ಬಿಡ್ತೀನಿ ಎಂದುಕೊಂಡು ತನ್ನ ಸ್ಕೂಟಿ ನಿಲ್ಲಿಸಿ ಆ ವಾಹನಗಳ ಸಂದಿಯಲ್ಲಿ ಹೆಜ್ಜೆ ಇಡುತ್ತಾ ಅವನ ಕಾರಿನತ್ತ ನಡೆದಳು. ಅವ ಕುಳಿತಿದ್ದ ಡ್ರೈವರ್ ಸೀಟಿನ ಪಕ್ಕದಲ್ಲೇ ಬೈಕ್ ನಿಂತಿತ್ತು. ಹಾಗಾಗಿ ಅವನ ಹತ್ತಿರ ಹೋಗಲಾಗದೆ ದೂರದಲ್ಲಿ ನಿಂತು ನೋಡಿದವಳಿಗೆ ಕಾರಿನಲ್ಲಿ ಕುಳಿತು ಮತ್ತೆ ಮತ್ತೆ ಸೀನುತ್ತಿದ್ದ ಭಾರ್ಗವನೇ ಕಂಡ. ಇವನಿಗೆ ಇಷ್ಟೊಂದು ಸೀನ್ ಬರ್ತಿದೆ ಅಂದರೆ ಖಂಡಿತ ಅಲರ್ಜಿ ಆಗಿದೆ ಅನ್ಸುತ್ತೆ ಎಂದು ಆತಂಕಗೊಂಡವಳಿಗೆ ಅವನ ಬಳಿ ಹೋಗಲೇಬೇಕೆನ್ನಿಸಿತು. ಅಲರ್ಜಿಯಾಗಿ ಅವ ಒದ್ದಾಡುವುದನ್ನು ಕಂಡಿದ್ದಳಲ್ಲ, ತನ್ನ ಮಡಿಲಲ್ಲೇ ಒದ್ದಾಡಿದ್ದನಲ್ಲವೇ ಉಸಿರಾಡಲಾಗದೆ, ಅದೇ ಕಣ್ಮುಂದೆ ಹಾದು ಹೋಯಿತವಳಿಗೆ. ಅವನ ಜೊತೆ ಮಾತನಾಡಲೇಬೇಕೆಂದು ಮತ್ತೆ ಹೇಗೋ ದಾರಿ ಮಾಡಿಕೊಂಡು ಹತ್ತಿರ ಹೋಗುತ್ತಿದ್ದಂತೆ ಟ್ರಾಫಿಕ್ ಎಲ್ಲ ಸರಿದು ವಾಹನಗಳು ಚಲಿಸಿದವು ಮುಂದೆ. ಇನ್ನೇನು ಅವನ ಪಕ್ಕದಲ್ಲಿ ಹೋಗುವುದಕ್ಕೂ ಅವ ಕೂಡ ಕಾರ್ ಸ್ಟಾರ್ಟ್ ಮಾಡಿದ. ಮುಂದೆ ಹೋಗುವಾಗ ಕಾರಿನ ಕನ್ನಡಿಯಲ್ಲಿ ನೋಡಿದವನಿಗೆ ಪೂರ್ಣ ಕಂಡಿದ್ದಳು. ಆದರೆ ಅವನೀಗ ತನ್ನ ಜೀವ ಉಳಿಸಿಕೊಳ್ಳುವ ಹೋರಾಟದಲ್ಲಿದ್ದ. ಹಾಗಾಗಿ ಅವಳತ್ತ ಗಮನ ಕೊಡದೆ ನಡೆದು ಬಿಟ್ಟ ಮುಂದೆ. ಭಾರ್ಗವ್, ಅಯ್ಯೋ ಹೊರಟೇ ಹೋದ ಎಂದು ಅವ ಹೋದತ್ತ ನೋಡುತ್ತ ನಿಂತವಳಿಗೆ ಈ ಸ್ಕೂಟಿ ಯಾರದ್ದು ಎಂದು ಕೂಗಿದರು ಯಾರೋ. ಅತ್ತ ನೋಡಿದಾಗ ತನ್ನ ಸ್ಕೂಟಿಯನ್ನು ರಸ್ತೆಯ ಮಧ್ಯದಲ್ಲಿ ನಿಲ್ಲಿಸಿರುವೆನೆಂದು ಓಡಿದಳು. ಇತ್ತ ಭಾರ್ಗವನ ಉಸಿರು ನಿಧಾನವಾಗಿ ಕ್ಷೀಣಿಸಿತು ಆ ವಾಹನಗಳ ಹೊಗೆಗೆ. ಅವನು ಈ ದಾರಿಯಲ್ಲಿ ಹೋಗಿದ್ದಾನೆ, ಇದು ಮನೆ ಕಡೆ ಹೋಗೋ ದಾರಿ, ಅಂದರೆ ಭಾರ್ಗವ್ ಮನೆಗೆ ಹೋಗಿದ್ದಾನೆ ಎಂದುಕೊಂಡು ರಸ್ತೆಯಲ್ಲಿದ್ದ ಪೂರ್ಣಳ ಸ್ಕೂಟಿಯ ವೇಗ ಹೆಚ್ಚಾಗಿಯೇ ಇತ್ತು. ಆದರೆ ಭಾರ್ಗವನ ಕಾರಿನ ವೇಗ ಇನ್ನೂ ಹೆಚ್ಚಾಗಿತ್ತು. ಜೀವದ ಮೇಲಿನ ಆಸೆಗೆ ಅತಿ ವೇಗವಾಗಿ ಮನೆಯತ್ತ ನಡೆದಿದ್ದ ಭಾರ್ಗವ್. ಅವನಿಗೆ ಏನಾಯಿತೋ, ಅವ ಹುಷಾರಾಗಿ ಇರುವನೋ ಇಲ್ಲವೋ ಎಂಬ ಆತಂಕದಿಂದ ಪೂರ್ಣ ಅವನ ಮನೆಯ ದಾರಿ ಹಿಡಿದಿದ್ದಳಾದರೂ ರಸ್ತೆ ತುಂಬಿದ ವಾಹನಗಳ ಮಧ್ಯೆ ಸಾಗಲು ಇಬ್ಬರಿಗೂ ತಡವಾಗಿತ್ತು. ಭಾರ್ಗವನ ಸ್ಥಿತಿಯೂ ಗಂಭೀರವಾಗಿತ್ತು. ಉಸಿರಾಡಲಾಗದ ಆ ಸ್ಥಿತಿಯಲ್ಲೂ ಅವ ಹೇಗೋ ಮನೆ ತಲುಪಿದ್ದ. ಕಾರಿನಿಂದ ಇಳಿದು ಕಷ್ಟಪಟ್ಟು ಹೆಜ್ಜೆ ಇಡುತ್ತಾ ಒಳನಡೆದ.
ಅದೇ ಸಮಯಕ್ಕೆ ಅವನ ಮನೆಯ ಗೇಟ್ ದಾಟಿ ಸ್ಕೂಟಿ ನಿಲ್ಲಿಸಿದ ಪೂರ್ಣ ಅವಸರದಲ್ಲಿ ಮನೆಯ ಒಳಗೆ ಕಾಲಿಟ್ಟಳಷ್ಟೇ. ಮುಂದಿದ್ದ ದೃಶ್ಯವನ್ನು ಕಂಡು ಅವಳಿಗೆ ಆಘಾತವೇ ಆಗಿತ್ತು. ಉಸಿರಾಡಲು ಆಗದೆ ಮೆಟ್ಟಿಲ ಬಳಿ ಬಿದ್ದು ಒದ್ದಾಡುತ್ತಿದ್ದ ಭಾರ್ಗವ್. ಅವನ ಸ್ಥಿತಿ ಕಂಡು ವೇಗವಾಗಿ ಅವಳ ಕಾಲುಗಳು ಕೆಲಸ ಮಾಡಿದವು. ಭಾರ್ಗವ್ ಎಂದು ಚೀರಿದವಳೇ ಓಡಿ ಅವನ ಬಳಿ ಬಂದು ಕುಳಿತು ಅವನ ಕೈ ಹಿಡಿದು ಉಜ್ಜಿದಳು. ಅವನ ಕಣ್ಣುಗಳು ತೆರೆಯಲಾಗದೆ ತೇಲುತ್ತಿದ್ದವು. ಉಸಿರು ಕಟ್ಟಿ ಉಸಿರೆಳೆದುಕೊಳ್ಳಲಾಗದೆ ನರಳುತ್ತಿದ್ದನವ. ಅವನ ಸ್ಥಿತಿ ಮೊದಲೊಮ್ಮೆ ಅವಳು ನೋಡಿದಷ್ಟೇ ಗಂಭೀರವಾಗಿತ್ತು. ಅವನ ಮೈ ಬೆವರಿತ್ತು. ಕೈಕಾಲುಗಳು ತಣ್ಣಗಾದಂತಿತ್ತು. ಆಗೊಮ್ಮೆ ಈಗೊಮ್ಮೆ ಸೀನುತ್ತಿದ್ದ. ಅವನ ಸ್ಥಿತಿ ಕಂಡು ಏನು ಮಾಡಬೇಕೆಂದು ತಿಳಿಯಲಿಲ್ಲ ಅವಳಿಗೆ. ಭಾರ್ಗವ್, ಮಾತ್ರೆ, ಮಾತ್ರೆ ಎಲ್ಲಿದೆ ಎಂದು ಅವನನ್ನು ಕೇಳಿದವಳೇ ಚಿನ್ನಾ ಎಂದು ಕೂಗಿದಳು ಮನೆಯ ಕೆಲಸದವನನ್ನು. ಯಾರೊಬ್ಬರೂ ಬರಲಿಲ್ಲ. ಸಂಜೆಯಾಗಿತ್ತಲ್ಲವೇ, ಕೆಲವರು ಮನೆಗೆ ನಡೆದಿದ್ದರು. ಇದ್ದವರು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು. ಯಾರೂ ಬರದೇ ಇದ್ದದ್ದನ್ನು ನೋಡಿದ ಪೂರ್ಣ ಸಮಯ ವ್ಯರ್ಥ ಮಾಡದೆ ಮಾತ್ರೆ ನಿನ್ನ ಕೋಣೇಲಿ ಇರಬಹುದಾ ಎಂದವಳೇ ಅವನನ್ನು ಅಲ್ಲಿಯೇ ಬಿಟ್ಟು ತಕ್ಷಣ ಮೆಟ್ಟಿಲು ಹತ್ತಿ ಓಡಿದಳು. ಕೋಣೆಯಲ್ಲಿ ಅವನ ಮಂಚದ ಪಕ್ಕದ ಟೇಬಲ್ಲಿನ ಮೇಲೆಯೇ ಮಾತ್ರೆಗಳಿದ್ದವು. ತಕ್ಷಣ ಹಿಡಿದು ಓಡಿ ಬಂದವಳಿಗೆ ಭಾರ್ಗವನ ಬಳಿ ಓಡಿ ಬರುತ್ತಿದ್ದ ಚಿನ್ನ ಕಂಡ. ಚಿನ್ನಾ, ನೀರು ತಗೊಂಡು ಬಾ ಬೇಗ ಎನ್ನುತ್ತಾ ಪಟಪಟನೆ ಮೆಟ್ಟಿಲಿಳಿದು ಬಂದವಳು ಭಾರ್ಗವನ ಕೈಹಿಡಿದು ಅವನ ತಲೆಯನ್ನು ತನ್ನ ಮಡಿಲಲ್ಲಿಟ್ಟು ಮಾತ್ರೆ ನುಂಗಿಸಿದಳು. ಮಾತ್ರೆ ನುಂಗಿ ಧೈರ್ಯ ತೆಗೆದುಕೊಂಡ ಭಾರ್ಗವ್ ಬಳಲಿ ಹೋಗಿದ್ದ. ತಾನಿನ್ನು ಬದುಕುವೆ ಎನ್ನಿಸಿದಾಗ ಅವನ ಮನದಲ್ಲಿ ಮತ್ತೆ ಆಸೆ ಹುಟ್ಟಿತ್ತು. ಆ ಆಸೆ ಅವನ ಜೀವವನ್ನು ತಡೆದಿತ್ತು. ಅವನ ಎದೆಯ ಮೇಲೆ ತನ್ನ ಕೈಗಳಿಂದ ಸವರುತ್ತ ಕುಳಿತಳು ಪೂರ್ಣ ಅವನನ್ನೇ ನೋಡುತ್ತ. ಈ ಬಾರಿ ಅವಳ ಕಣ್ಣುಗಳು ತುಂಬಿದ್ದವು ಅವನ ಸ್ಥಿತಿ ಕಂಡು. ಅವನುಸಿರು ಕೊಂಚ ತಹಬದಿಗೆ ಬಂದಾಗ ತನ್ನ ದುಪ್ಪಟ್ಟದ ತುದಿಯಿಂದ ಅವನ ಮುಖದ ಮೇಲಿನ ಬೆವರೊರೆಸಿದಳು. ನಿಮಿಷಗಳು ಉರುಳಿದಾಗ ಮುಚ್ಚಿದ್ದ ಕಣ್ಣುಗಳನ್ನು ನಿಧಾನವಾಗಿ ತೆರೆದ ಭಾರ್ಗವ್ ಅವಳನ್ನೇ ಕಂಡ ಮೊದಲು. ಅವಳ ಆತಂಕ ಇನ್ನೂ ಕಡಿಮೆ ಆಗಿರಲಿಲ್ಲ. ಕೊಳವಾಗಿಯೇ ಇದ್ದ ಕಣ್ಣುಗಳಿಂದ ಹನಿಯೊಂದು ಜಾರಿ ಅವನ ಕೆನ್ನೆಯ ಮೇಲೆ ಬಿದ್ದಿತು. ಅರ್ಥವಾಗಲಿಲ್ಲ ಅವನಿಗೆ ಅವಳ ಆ ತೀರದ ಆತಂಕ. ತನ್ನ ಮೇಲೆ ಅವಳಿಗೆ ಪ್ರೀತಿ ಇದೆಯೆಂಬ ಸುಳಿವೂ ಇಲ್ಲ ಅವನಿಗೆ. ಸ್ವಲ್ಪ ಹೊತ್ತಿನ ಮೊದಲು ನಿನ್ನನ್ನ ಕಾಳಜಿ ಮಾಡ್ತಾರೆ ಎಂದ ಆಯುಷ್ನ ಮಾತು ನೆನಪಾದವು. ಅದು ಸತ್ಯವೂ ಎನ್ನಿಸಿತು. ಹೇಗಿದೀಯಾ ಭಾರ್ಗವ್, ಆಸ್ಪತ್ರೆಗೆ ಹೋಗೋಣ್ವಾ? ಕೇಳಿದಳು ಮೆತ್ತಗೆ ಅವನನ್ನೇ ನೋಡಿ. ಬೇಡ ಎಂಬಂತೆ ಕಣ್ಸನ್ನೆಯಲ್ಲೇ ಹೇಳಿದನವ. ಅಲ್ಲಿ ಮೇಲೆ ಮಲಗುವಂತೆ ಏಳು ಎಂದು ಅವನನ್ನು ಎಬ್ಬಿಸಲು ಅವನ ಕೈ ಹಿಡಿದಾಗ ಬೇಡ, ಸ್ವಲ್ಪ ಹೊತ್ತು ಎಂದನವ ನರಳುವ ಧ್ವನಿಯಲ್ಲೇ. ಮತ್ತವನನ್ನು ತನ್ನ ಮಡಿಲಲ್ಲೇ ಮಲಗಿಸಿಕೊಂಡು ಕುಳಿತಳು. ಅವ ಕಣ್ಮುಚ್ಚಿದ ನಿಧಾನವಾಗಿ ಸುಧಾರಿಸಿಕೊಳ್ಳುತ್ತ. ಸಮಯ ಬೇಕಿತ್ತವನಿಗೆ ಆಗಿದ್ದ ಸುಸ್ತಿನಿಂದ, ಆಘಾತದಿಂದ ಹೊರಬರಲು. ಜೀವ ಕರೆದೊಯ್ಯಲು ಬರುವ ಯಮನನ್ನು ಕಂಡು ಬಂದಂತಾಗಿತ್ತವನಿಗೆ.
ಅವನ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ಸರಿಸಿ ಕಣ್ರೆಪ್ಪೆ ಮಿಟುಕಿಸದೆ ಅವನನ್ನೇ ನೋಡುತ್ತ ಕುಳಿತಳು ಪೂರ್ಣ. ಅವನ ಉಸಿರು ನಿಲ್ಲುವ ಮತ್ತದೇ ಸ್ಥಿತಿಯನ್ನು ಕಂಡವಳು ಹೆದರಿದ್ದಳು. ನಿಮಿಷಗಳು ಕಳೆದಾಗ ಕಾರು ಬಂದಿದ್ದರ ಸದ್ದಾಯಿತು. ಒಳಬಂದ ಶರಾವತಿ ಅವರನ್ನು ಹಾಗೆ ಕಂಡವರೇ ಭಾರ್ಗವ್ ಎಂದು ಚೀರಿ ಓಡಿಬಂದರು ಅವನತ್ತ. ಭಾರ್ಗವ್ ಎಂದು ಅವನ ಮುಂದೆ ಕುಳಿತವರೇ ಪೂರ್ಣ ಏನಾಯ್ತು ಭಾರ್ಗವ್ಗೆ ಎನ್ನುತ್ತ ಅವಳನ್ನು ಕೇಳಿದರು. ಆಯುಷ್ ಶರಾವತಿಯವರ ಧ್ವನಿಗೆ ಓಡಿ ಬಂದ. ಅಜ್ಜಿ ನಡೆದು ಬರುತ್ತಿದ್ದರು. ಅಲರ್ಜಿ ಆಗಿದೆ ಆಂಟಿ ಎಂದಳು ಪೂರ್ಣ. ಭಾರ್ಗವ್ ನಿಧಾನವಾಗಿ ಕಣ್ತೆರೆದ. ಅಣ್ಣಾ ಎಂದ ಆಯುಷ್ ಭಾರ್ಗವನ ಕೈ ಹಿಡಿದು ಕುಳಿತ ಅವನ ಪಕ್ಕದಲ್ಲಿ. ಏನಾಗಿಲ್ಲ ಅಮ್ಮ ಎಂದ ಭಾರ್ಗವ್ ಅವಳ ಮಡಿಲಲ್ಲೇ ಮಲಗಿ. ಅಣ್ಣ ಏಳು ಕೋಣೆಯಲ್ಲಿ ಮಲಗುವಂತೆ ಎಂದ ಆಯುಷ್ ಅವನನ್ನು ಎಬ್ಬಿಸಲು ನೋಡಿದ. ಸ್ವಲ್ಪ ಇರು ನಾನೇ ಏಳ್ತೀನಿ ಎಂದ ಭಾರ್ಗವನಿಗೆ ಇನ್ನೂ ಸ್ವಲ್ಪ ಸಮಯ ಬೇಕಿತ್ತು ಸುಧಾರಿಸಿಕೊಳ್ಳಲು. ಇರು ಆಯು ಅವನು ಸುಧಾರಿಸ್ಕೊಳ್ಳಿ ಎಂದರು ಶರಾವತಿ. ಪದ್ಮಜ್ಜಿ ಅವರ ಬಳಿ ಬಂದು ನಿಂತರು. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಎಂದ ಶರಾವತಿ ಭಯದಲ್ಲಿ ಅಳಲು ಶುರು ಮಾಡಿದರು. ಭಯ ಪಡಬೇಡಿ ಆಂಟಿ, ಏನೂ ಆಗಿಲ್ಲ, ಮಾತ್ರೆ ಕೊಟ್ಟಿದ್ದೀನಿ ಎಂದಳು ಪೂರ್ಣ ಅವರ ಭಯ ಅರಿತು. ಅಮ್ಮ ಅಣ್ಣನಿಗೇನೂ ಆಗಿಲ್ಲ, ನೀನು ಅಳಬೇಡ ಎಂದ ಆಯುಷ್ ಅವರ ತೋಳು ಬಳಸಿ ಸಮಾಧಾನ ಮಾಡಿದ ಅವರನ್ನು. ಅವರ ಅಳು ನೋಡಲಾಗದ ಭಾರ್ಗವ್ ಮತ್ತೆರಡು ನಿಮಿಷ ತಡೆದು ನಿಧಾನವಾಗಿ ಮೇಲೆದ್ದು ಕುಳಿತ. ಪೂರ್ಣ ಅವನ ತೋಳು ಹಿಡಿದೇ ಕುಳಿತಳು. ಅಮ್ಮ ನನಗೇನೂ ಆಗಿಲ್ಲ ಎಂದವ ಮೇಲೇಳಲು ನೋಡಿದಾಗ ಅವನ ಕೈ ಹಿಡಿದಳು ಪೂರ್ಣ ಸಹಾಯಕ್ಕಾಗಿ. ಆಯುಷ್ ಕೂಡ ಮೇಲೆದ್ದು ಅವನ ಇನ್ನೊಂದು ಕೈ ಹಿಡಿದು ಸೋಫಾದತ್ತ ಕರೆತಂದ. ಶರಾವತಿ ಮತ್ತು ಅಜ್ಜಿ ಅವನ ಜೊತೆಯೇ ಬಂದು ಕುಳಿತರು. ಶರಾವತಿ ಅವನ ಪಕ್ಕದಲ್ಲಿ ಕುಳಿತು ಅವನ ಕೈಯನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡರು. ಏನೋ ಭಾರ್ಗವ್ ಇದೆಲ್ಲ, ಹುಷಾರಾಗಿರಬೇಕಲ್ವಾ ಎಂದರು ಪದ್ಮಜ್ಜಿ ಆತಂಕದಲ್ಲಿಯೇ. ದೇವಸ್ಥಾನದಲ್ಲೇ ಅಲರ್ಜಿ ಆಗಿದೆ ಅಮ್ಮ, ನಿಮಗೆಲ್ಲ ಹೇಳಿದರೆ ಗಾಬರಿ ಆಗ್ತೀರಾ ಅಂತ ಹೇಳದೆ ಮನೆಗೆ ಬಂದೆ. ಆದರೆ ರಸ್ತೆಯಲ್ಲಿ ಟ್ರಾಫಿಕ್ನಿಂದ ಮನೆಗೆ ಬರೋದು ಲೇಟಾಗೋಯ್ತು. ಅಷ್ಟರಲ್ಲಿ ಪೂರ್ಣ ಬಂದ್ಲು ಎಂದ ಅವಳನ್ನೇ ನೋಡುತ್ತಾ. ಅವನ ಧ್ವನಿ ತುಂಬ ಮೆತ್ತಗಿತ್ತು. ಪೂರ್ಣ ನೀನು ಇಲ್ಲಿ? ಕೇಳಿದರು ಶರಾವತಿ ಅವಳನ್ನು ನೋಡಿ. ಅವಳು ಮನೆಗೆ ಹೇಗೆ ಬಂದಳೆಂಬ ಪ್ರಶ್ನೆ ಮೂಡಿದ್ದೇ ಆಗ ಅವರಿಗೆ. ದೇವಸ್ಥಾನದಿಂದ ಹೊರಗೆ ಬಂದಾಗ ಭಾರ್ಗವ್ಗೆ ತುಂಬ ಸೀನು ಬರ್ತಿತ್ತು ಆಂಟಿ. ಅವನಿಗೆ ಅಲರ್ಜಿ ಇದೆ ಅಂತ ಆಯುಷ್ ಹೇಳಿದ್ದು ನೆನಪಾಯಿತು. ಅದಕ್ಕೆ ಭಾರ್ಗವ್ನ ಫಾಲೋ ಮಾಡ್ಕೊಂಡು ಬಂದೆ ಎಂದಳು ಚಿಕ್ಕದಾಗಿ. ತುಂಬ thanks ಪೂರ್ಣ, ಇವತ್ತು ನೀನು ಬರದೇ ಇದ್ದಿದ್ರೆ ಎಂದು ಮತ್ತೆ ಭಯಗೊಂಡರು ಶರಾವತಿ. ಅಮ್ಮ ರಿಲ್ಯಾಕ್ಸ್ ಎಂದ ಭಾರ್ಗವ್ ಅವರ ತೋಳು ಬಳಸಿ. ಮಾತ್ರೆ ನಿನ್ನ ಹತ್ರ ಇರಲಿಲ್ವಾ ಅಣ್ಣ ಕೇಳಿದ ಆಯುಷ್. ಕೋಟ್ ಹಾಕಿರಲಿಲ್ವಲ್ಲ ಆಯು, ಸೊ ಮರೆತು ಬಂದುಬಿಟ್ಟಿದ್ದೀನಿ ಎಂದ. ಮಾತ್ರೆನ ಯಾವಾಗಲೂ ನಿನ್ನ ಹತ್ರ ಇಟ್ಕೊಂಡಿರು ಅಂತ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ ಎಂದರು ಶರಾವತಿ. ತನ್ನ ಕೈಯಲ್ಲಿದ್ದ ಮಾತ್ರೆಗಳನ್ನು ನೋಡಿದ ಪೂರ್ಣ, ಭಾರ್ಗವ್ ನಿನ್ನ ಪರ್ಸ್ ಕೊಡು ಎಂದಳು ಅವನತ್ತ ಕೈಚಾಚಿ. ಏಕೆಂದು ಅರ್ಥವಾಗದೆ ಅವಳನ್ನೇ ನೋಡಿದರು ಎಲ್ಲರೂ. ಅವರ ನೋಟ ಅರಿತು ಕೊಡು ಮೊದಲು ಎಂದಳು. ಅವ ತನ್ನ ಪ್ಯಾಂಟಿನ ಜೇಬಿನಲ್ಲಿದ್ದ ಪರ್ಸ್ ತೆಗೆದು ಅವಳ ಕೈಗಿಟ್ಟ. ಅವನ ಪರ್ಸ್ ತೆಗೆದು ಈ ಮಾತ್ರೆ ಇನ್ಮುಂದೆ ನಿನ್ನ ಪರ್ಸ್ನಲ್ಲಿರಲಿ, ಹೀಗೆಲ್ಲ ಎಮರ್ಜೆನ್ಸಿ ಆದಾಗ ಬೇಕಾಗುತ್ತೆ ಎನ್ನುತ್ತಾ ಮಾತ್ರೆಗಳನ್ನು ಅವನ ಪರ್ಸಿನಲ್ಲಿಟ್ಟು ಮತ್ತೆ ಅವನ ಕೈಗೆ ಪರ್ಸ್ ಕೊಟ್ಟಳು. Thank you so much Poorna ಎಂದ ಆಯುಷ್. ಪರವಾಗಿಲ್ಲ ಆಯುಷ್ ಎಂದಳು.
ಆಸ್ಪತ್ರೆಗೆ ಹೋಗೋದಾದ್ರೆ ಹೋಗ್ಬನ್ನಿ ಆಂಟಿ ಎಂದಳು ಶರಾವತಿಯವರನ್ನು ನೋಡುತ್ತ. ಇವನ ಈ ಅಲರ್ಜಿಗೆ ನಾನು ಓಡಾಡದೇ ಇರೋ ಆಸ್ಪತ್ರೆ ಇಲ್ಲ ಪೂರ್ಣ. ಎಲ್ಲ ಕಡೆನೂ ತೋರಿಸಿದ್ದೀನಿ. ಎಲ್ಲ ಚೆಕಪ್ ಮಾಡಿಸಿದ್ದೀನಿ. ಇದು ವಾಸಿ ಆಗದೇ ಇರೋದು ಅವನಿಗೆ. ಅವನ ಜೀವ ಅವನ ಕೈಯಲ್ಲಿದೆ ಅಂದಿದ್ದಾರೆ ಡಾಕ್ಟ್ರು. ಅದಕ್ಕೆ ತುಂಬ ಹುಷಾರಾಗಿರು ಅಂತ ಹೇಳೋದು ನಾನು ಅವನಿಗೆ ಎಂದರು ಭಾರ್ಗವನ ಕೈಯನ್ನು ಒತ್ತಿ. ಪೂರ್ಣ ಭಾರ್ಗವನನ್ನೇ ನೋಡಿದಳು. ಅವ ಕೂಡ ಅವಳನ್ನೇ ನೋಡಿದ. ಹೇಳಲಾಗದ ಭಾವ ಇಬ್ಬರಲ್ಲೂ. ಅದರಲ್ಲೂ ಮತ್ತೊಮ್ಮೆ ತನ್ನ ಜೀವ ಉಳಿಸಿ ತನ್ನ ಗುಣದಿಂದ ಮರೆದುಬಿಟ್ಟಳಲ್ಲ ಪೂರ್ಣ. ಅವಳ ಆ ನಿಷ್ಕಲ್ಮಶ ಮನ ಅವನನ್ನು ಸೆಳೆಯದೇ ಇರಲಿಲ್ಲ. ಹುಷಾರು ಆಂಟಿ, ನಾನಿನ್ನು ಬರ್ತೀನಿ ಎಂದವಳು ಭಾರ್ಗವನನ್ನು ನೋಡುತ್ತಾ. ಟೇಕ್ ಕೇರ್ ಭಾರ್ಗವ್ ಎಂದು ಬಾಗಿಲತ್ತ ತಿರುಗಿದಳು. ಡ್ರಾಪ್ ಮಾಡ್ಲಾ ಪೂರ್ಣ? ಕೇಳಿದ ಆಯುಷ್. ಬೇಡ, ಸ್ಕೂಟಿ ಇದೆಯಲ್ಲ, ಬರ್ತೀನಿ ಎಂದವಳು ಹೊರನಡೆದು ಹೋದಳು ಅಲ್ಲಿಂದ. ಕೋಣೆಯಲ್ಲಿ ರೆಸ್ಟ್ ಮಾಡು ಭಾರ್ಗವ್ ನೀನು, ನಡಿ ಎಂದ ಶರಾವತಿ ಭಾರ್ಗವನ ಕೈ ಹಿಡಿದರು. ಅವ ಮೇಲೆದ್ದ. ಆಯುಷ್ ಅವನ ಇನ್ನೊಂದು ಕೈ ಹಿಡಿದು ಕೋಣೆಗೆ ಕರೆದುಕೊಂಡು ಹೋದ. ಮಂಚಕ್ಕೆ ಮೈ ಒಡ್ಡಿದಾಗ ನಿದ್ದೆಗೆ ಜಾರಿದ ಭಾರ್ಗವ್. ಭಾರ್ಗವನ ಮನೆಯಿಂದ ನೇರವಾಗಿ ಅಂಗಡಿಗೆ ಹೋಗಿ ತನ್ನ ಕೆಲಸ ಮುಗಿಸಿ ಬಾಗಿಲು ಹಾಕಿಕೊಂಡು ಮನೆಗೆ ಬಂದ ಪೂರ್ಣ ನಡೆದಿದ್ದನ್ನು ಮನೆಯಲ್ಲಿ ಎಲ್ಲರಿಗೂ ತಿಳಿಸಿದ್ದಳು. ಅದೇ ಕ್ಷಣ ಲಕ್ಷ್ಮಜ್ಜಿ ಅನಂತ ನಿಲಯಕ್ಕೆ ಕರೆ ಮಾಡಿ ಭಾರ್ಗವನ ಆರೋಗ್ಯ ವಿಚಾರಿಸಿದ್ದರು. ಹುಷಾರಾಗಿದ್ದಾನೆ, ಮಲಗಿದ್ದಾನೆ ಎಂದಿದ್ದರು ಪದ್ಮಜ್ಜಿ. ಕೊನೆಯಲ್ಲಿ ಪೂರ್ಣಳಿಗೆ ಧನ್ಯವಾದ ತಿಳಿಸುವುದನ್ನು ಮರೆತಿರಲಿಲ್ಲ ಅಜ್ಜಿ. ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ ಪೂರ್ಣ ನೀನು ಮೆಚ್ಚುಗೆಯಿಂದ ಎಂದಿದ್ದರು ಗಿರಿಧರ್. ಲಕ್ಷ್ಮಜ್ಜಿಗೆ ಅವಳ ಮೇಲಿನ ಪ್ರೀತಿ ಚೂರು ಹೆಚ್ಚೇ ಆಗಿತ್ತು. ಹಾಗಾಗಿ ತಾವೇ ಅವಳಿಗೆ ಊಟ ಮಾಡಿಸಿದ್ದರು ಆ ರಾತ್ರಿ. ಆದರೆ ಅವಳ ಲಕ್ಷ್ಯವೆಲ್ಲ ಭಾರ್ಗವನ ಕಡೆಯೇ ಇತ್ತು. ಭಾರ್ಗವ್ ಹೇಗಿದಾನೋ, ಹುಷಾರಾಗಿದಾನೋ ಇಲ್ವೋ ಇದೇ ಯೋಚನೆಗಳಿಂದ ನಿದ್ದೆ ಮಾಡದೆ ಎಚ್ಚರವಿದ್ದು ಒದ್ದಾಡುತ್ತಿದ್ದಳು ಪೂರ್ಣ ಆ ರಾತ್ರಿ. ಭಾರ್ಗವನ ಪರಿಸ್ಥಿತಿ ಕಂಡು ಅವಳ ಭಯ ಕಡಿಮೆ ಆಗಿರಲಿಲ್ಲ. ಅವನ ಆರೋಗ್ಯದ ಚಿಂತೆ ಇತ್ತು ಇನ್ನೂ ಅವಳಲ್ಲಿ. ಅವ ಹುಷಾರಾಗಿರುವನೋ ಇಲ್ಲವೋ ಯಾರನ್ನು ಕೇಳುವುದು ಎಂದು ತಿಳಿಯದೇ ಹೋಗಿದ್ದಳು. ಅಜ್ಜಿ ಕರೆ ಮಾಡಿ ವಿಚಾರಿಸಿದ್ದರೂ ಅವಳಿಗೇಕೋ ನೆಮ್ಮದಿ ಇರಲಿಲ್ಲ. ಭಾರ್ಗವ್ಗೆ ಕಾಲ್ ಮಾಡಿ ಕೇಳ್ಲಾ? ಬೇಡ ಬೇಡ, ನಿನಗ್ಯಾಕಂತ ರೇಗ್ಬಿಟ್ರೆ ಅವನು? ಮೊದಲೇ ಅಹಂಕಾರಿ, ಯಾವಾಗ ಹೇಗಿರ್ತಾನೋ ಎಂದು ಮಗ್ಗಲು ಬದಲಿಸಿದಳು. ಆದರೂ ಸಮಾಧಾನವಿಲ್ಲ ಹುಡುಗಿಗೆ. ಕಾಲ್ ಮಾಡೋ ಬದಲು ಮೆಸೇಜ್ ಮಾಡಿ ಕೇಳ್ಲಾ ಎಂದುಕೊಂಡು ಫೋನ್ ಹಿಡಿದಳು. ಬೇಡ ಬೇಡ ಎಂದು ಮತ್ತೆ ಫೋನ್ ಬಿಟ್ಟು ಕಣ್ಮುಚ್ಚಿದಳು. ನಿದ್ದೆ ಬಾರದವಳಿಗೆ ಅವನ ಜೊತೆ ಮಾತನಾಡುವವರೆಗೂ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.